ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. kannada cinema ರಂಗದಲ್ಲಿ ಚಲನಚಿತ್ರಗಳ ಬಿಡುಗಡೆಯ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ದೊಡ್ಡ ಬಡ್ಜೆಟ್ಗಳ ಸಿನಿಮಾ ಯಾವುದು ಬರ್ತಾ ಇಲ್ಲ, ಬಂದ್ರೂ ಕೂಡ ಅತಿ ಹೆಚ್ಚು ದೊಡ್ಡ ಮಟ್ಟಗಿನ ಸಕ್ಸಸ್ ಅನ್ನ ಪಡ್ಕೊಳ್ತಾ ಇಲ್ಲ. ಇದರ ಕಾರಣದಿಂದಾಗಿ ನಿರ್ಮಾಪಕರು ಹಳೆಯ ಸಿನಿಮಾವನ್ನೇ ಮತ್ತೆ ಅದನ್ನ rerelese ಮಾಡಿ ಅದರಿಂದ ಒಂದಷ್ಟು ದುಡ್ಡು ದುಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದೊಂದು ರೀತಿ ಬೇಜಾರು. ಅಂದ್ರೆ ಹಳೆಯ ಸಿನಿಮಾಗಳನ್ನ ಮರುಪ್ರದರ್ಶನ ಕೊಡ್ತಾ ಇರೋದು ಖುಷಿಯ ವಿಷಯನೇ. ಆದ್ರೆ ಸಿನಿಮಾಗಳು ಯಾವುದು ಬರ್ದೇನೆ, ಆ ಒಂದು ಹೀರೋಗಳ ಸಿನಿಮಾಗಳು ಬರ್ದೆ, ಏನು ಅವರ ಅಭಿಮಾನಿಗಳಿಗೆ ಆ ಹೀರೋಗಳ ಸಿನಿಮಾನ ನೋಡಕ್ಕಾಗದೇನೆ ಅವರು ಹಳೆಯ ಸಿನಿಮಾಗಳನ್ನೇ ಮತ್ತೆ rerelese ಮಾಡ್ತಾ ಇರೋದು ಒಂದ್ ರೀತಿ ಬೇಜಾರಿನ ಸಂಗತಿ. ಅವರ ನಟ ಹೊಸ ಸಿನಿಮಾಗಳಲ್ಲಿ ಅಭಿನಯಿಸ್ಬೇಕು, ಹೊಸ ರೀತಿಯಾದಂತ ರೋಲ್ ಅನ್ನ ಪ್ಲೇ ಮಾಡ್ಬೇಕು, ಅದು ಆ ಒಂದು ಅಭಿಮಾನಿಗೆ ಕೊಡುವಂತ ನಿಜವಾದ ಖುಷಿಯಾಗಿರುತ್ತೆ. ಆದ್ರೆ ಇಲ್ಲಿ ಕೆಲವೊಂದಷ್ಟು ನಟರ ಸಿನಿಮಾಗಳು ಹಿಂದೆನೆ ಉಳಿದ್ಬಿಟ್ಟಿದೆ, ಅಂದ್ರೆ ಬರ್ತಾ ಇಲ್ಲ. ಉದಾಹರಣೆಗೆ ಯಶ್ ರವರು KGF 2ನೇ ಲಾಸ್ಟ್ ಆಯ್ತು, ಅದಾದ್ಮೇಲೆ ಅವ್ರದ್ದು ಯಾವ್ದೇ ರೀತಿಯಾದಂತ ಸಿನಿಮಾಗಳು ಬಂದಿಲ್ಲ. ಧ್ರುವ ಸರ್ಜಾ ಅವರ ಮಾರ್ಟಿನ್ ಸಿನಿಮಾ ಬಂದ್ರು ಕೂಡ ಹೇಳಿಕೊಳ್ಳುವಂತಹ ದೊಡ್ಡ ಸಕ್ಸಸ್ ಅನ್ನೇನು ಮಾಡ್ಲಿಲ್ಲ. ಆದ್ರೆ ಶಿವರಾಜ್ ಕುಮಾರ್ ಕಂಟಿನ್ಯೂಸ್ ಆಗಿ ಏನು ವರ್ಷಕ್ಕೆ ಎರಡರಂತ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅದರಿಂದಾಗಿ ಒಂದಷ್ಟು ಜನರಿಗೆ ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ, ಅವರ ಅಭಿಮಾನಿಗಳಿಗಾಗಿರ್ಬೋದು ಅಥವಾ ಕರ್ನಾಟಕದ ಜನತೆಗಾಗಿರ್ಬೋದು. ಅದು ಹೊರತುಪಡಿಸಿದಂತೆ darshan ರವರ ಕೊನೆಯ ಸಿನಿಮಾ ಏನಾಗಿತ್ತು, ರಿಲೀಸ್ ಆಗಿತ್ತು. ಅದಾದ ನಂತರ ಕೆಲವೊಂದಷ್ಟು ಕಾರಣಾಂತರಗಳಿಂದ ಅವರ ಪರ್ಸನಲ್ ಪ್ರಾಬ್ಲಮ್ಗಳಿಂದಾಗಿ ಅವರು ಸಿನಿಮಾ ಮಾಡೋದಕ್ಕೆ ಆಗ್ಲಿಲ್ಲ. ಈಗ darshan ರವರಿಗೆ ಬೇಲ್ ಸಿಕ್ಕ ನಂತರ ನವೆಂಬರ್ 8ರಂದು ಅವರ ಏನು navagraha ಸಿನಿಮಾ ಮತ್ತೆ rerelese ಆಗಿತ್ತು. ಅದಾದ ನಂತರ ಮತ್ತೊಮ್ಮೆ chalegingstar darshan ರವರು ನಟಿಸಿರುವಂತಹ ಮತ್ತೊಂದು ಚಿತ್ರ ಈ ದಿನ rerelese ಆಗಿದೆ. ಅದು kannada cinima ರಂಗದಲ್ಲಿ ಒಂದು ಐತಿಹಾಸಿಕ ಸಿನಿಮಾ, kannada ಚಿತ್ರರಂಗಕ್ಕೆ ಒಂದು ಹೊಸ ಮೈಲುಗಲ್ಲನ್ನ ಸೃಷ್ಟಿ ಮಾಡಿದೆ ಅಂತಾನೂ ಕೂಡ ಹೇಳ್ಬೋದು. ಸಂಗೊಳ್ಳಿ ರಾಯಣ್ಣ ಈ ಒಂದು ಕನ್ನಡದ ಐತಿಹಾಸಿಕ ಚಿತ್ರದಲ್ಲಿ ನಟ darshan ರವರು ಅಮೋಘವಾಗಿ ಅಭಿನಯಿಸಿದ್ರು. ಈ ಒಂದು ಸಿನಿಮಾ ಈ ದಿನ 22/11/2024ರಂದು ಕರ್ನಾಟಕ ರಾಜ್ಯದ ಹಲವಾರು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿತ್ತು. ಆದ್ರೆ ಈ ಸಿನಿಮಾ ರಿಲೀಸ್ ಆಗತ್ತೆ ಅನ್ನೋ ಒಂದು ಮಾಹಿತಿಗಳನ್ನ, ಪಬ್ಲಿಸಿಟಿನಾಗಿರ್ಬೋದು ಅಥವಾ ಪ್ರಚಾರವನ್ನ ಆ ಸಿನಿಮಾ ತಂಡ ಮಾಡಿಲ್ಲ. ಆದ ಕಾರಣ ಥಿಯೇಟರ್ಗಳಿಗೆ ಜನ ಹೋಗಿಲ್ಲ. ಅಂದ್ರೆ ಜನಕ್ಕೆ ಏನು ಇವರು darshan ರವರ ಸಿನಿಮಾ ಬರ್ತಾ ಇದೆ ಅನ್ನೋದೇ ಗೊತ್ತಿರ್ಲಿಲ್ಲ. ಅದರಿಂದ ಅವರ ಅಭಿಮಾನಿಗಳಿಗೆ ಸಿನಿಮಾ ಥಿಯೇಟರ್ಗೆ ಹೋಗೋದಕ್ಕಾಗಿಲ್ಲ. ಆ ಒಂದು ಬೇಸರವನ್ನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ ಏನು ಸಾಮಾಜಿಕ ಜಾಲತಾಣಗಳಲ್ಲಿ. ಅದೇ ರೀತಿಯಾಗಿ ಪ್ರಚಾರ ಕಾರ್ಯವನ್ನ ಮಾಡದೆ ಸಿನಿಮಾನ ಬಿಡುಗಡೆ ಮಾಡ್ಬಿಟ್ಟು ಈಗ ಥಿಯೇಟರ್ಗೆ ಅವ್ರಿಗೂ ಕೂಡ ತೊಂದರೆಗಳಾಗತ್ತೆ. ಆದ್ರೆ ಬುಕ್ ಮೈ ಶೋ ಆಪ್ ನಲ್ಲಿ ಏನ್ ಮಾಡಿದ್ದಾರೆ ಅಂತಂದ್ರೆ, ಆ ಬುಕ್ ಮೈ ಶೋನವರು ಹೌಸ್ಫುಲ್ ಅಂತ ಹೇಳಿ ಹಾಕೊಂಡಿದ್ದಾರೆ. ಆದ್ರೆ ಥಿಯೇಟರ್ಗೆ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಎಲ್ಲ ಒಂದಷ್ಟು ಏನು ಸೀಟ್ಗಳು ಮಾತ್ರ ಭರ್ತಿಯಾಗಿದೆ, ಉಳಿದಂತೆಲ್ಲ ಕೂಡ ಖಾಲಿ ಹೊಡಿತಾ ಇದೆ. ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಪ್ರಚಾರವನ್ನ ಮಾಡದೇ ಇರೋದು ಸಿನಿಮಾ ತಂಡದ ಒಂದು ತಪ್ಪು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಚಾರ ಮಾಡಿದ್ರೆ ಇನ್ನು ಹೆಚ್ಚು ಜನ ಬರ್ತಾ ಇದ್ರು, ಅಭಿಮಾನಿಗಳಿಗೇನು ಕೊರತೆ ಇಲ್ಲ. darshan ರವರ ಸಿನಿಮಾ ಬಂತು ಅಂತಂದ್ರೆ ಜನ ನೋಡೇ ನೋಡ್ತಾರೆ, ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಅಭಿಮಾನವನ್ನ ಅವರು ಸಂಪಾದಿಸಿದ್ದಾರೆ. ಆದ್ರೆ ಇಲ್ಲಿ ಈ ಸಿನಿಮಾ ತಂಡ ಏನು ಆನಂದ್ ಅಪ್ಪುಗೋಳ ಪ್ರೊಡ್ಯೂಸರ್ ಇದ್ರು ಈ ಒಂದು ಸಿನಿಮಾಕ್ಕೆ, ಸಂಗೊಳ್ಳಿ ರಾಯಣ್ಣ ಸಿನಿಮಾಕ್ಕೆ. ಹಾಗೆ ನಾಗಣ್ಣನವರು ಈ ಸಿನಿಮಾದ ನಿರ್ದೇಶಕರಾಗಿದ್ರು. ಬಹಳ ಅಮೋಘವಾಗಿ ಸಿನಿಮಾನ ತೋರಿಸಿದ್ರು. ಅಂದ್ರೆ ಏನು ಸಂಗೊಳ್ಳಿ ರಾಯಣ್ಣರವರ ಜೀವನ ಚರಿತ್ರೆನ, ಅವರ ಜೀವನ ಹೇಗೆ ನಡೆದು ಬಂತು ಅನ್ನೋದನ್ನ ಕಂಪ್ಲೀಟ್ ಆಗಿ ಆ ಸಿನಿಮಾದಲ್ಲಿ ತೋರಿಸಿದ್ರು. ಒಂದು ರೀತಿಯ ಹೊಸ ಒಂದು ಐತಿಹಾಸಿಕ ಸಿನಿಮಾಗಳು ಅಂತಾನೆ ಹೇಳ್ಬೋದು. ಆದ್ರೆ ಇವುಗಳಿಗೆ ಏನು ಪ್ರಚಾರ ಮಾಡದೇ ಇರುವಂತ ಕಾರಣ ಸಿನಿಮಾ ಅಷ್ಟು ಸಕ್ಸಸ್ ನ ಈ ದಿನ ಕಾಣ್ಲಿಲ್ಲ. ಆದ್ರೆ ಇವತ್ತು ಎಲ್ಲರಿಗೂ ಕೂಡ ಈ ತರ ಸಿನಿಮಾ ಬಂದಿದೆ ಅಂತ ಗೊತ್ತಾಗಿದೆ. ನಾಳೆಯಿಂದ ಸಿನಿಮಾ ಓಡುವಂತಹ ಕ್ರಿಯೆ ಆಗತ್ತೆ. ಅಂದ್ರೆ ಜಾಸ್ತಿ ಸಿನಿಮಾಗಳನ್ನ ನೋಡ್ತಾರೆ ಜನ, ಥಿಯೇಟರ್ಗೆ ಬರ್ತಾರೆ. ಹಾಗೆ ಸಿನಿಮಾಗಳು ಹೆಚ್ಚೆಚ್ಚು ಬಂದಷ್ಟು ಕೂಡ ಎಷ್ಟೋ ಜನಕ್ಕೆ ಕೆಲಸ ಸಿಗುತ್ತೆ. ಅಂದ್ರೆ ಆ ಆರ್ಟಿಸ್ಟ್ ಗಳಿಗಾಗಿರ್ಬೋದು ಅಥವಾ ಲೈಟ್ ಬಾಯ್ಸ್ಗಾಗಿರ್ಬೋದು, ಹಲವಾರು ಜನಕ್ಕೆ ಕೆಲಸ ಸಿಗುತ್ತೆ. ಈ ರೀತಿಯ ಸಿನಿಮಾಗಳು ಕಡಿಮೆ ಆಗ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಅವ್ರುಗಳಿಗೆ ಬೇರೆ ಕೆಲಸ ಹುಡ್ಕೊಳ್ಬೇಕಾಗಂತ ಏನು ಪ್ರಮೇಯ ಬರುತ್ತೆ. ಇದರಿಂದಾಗಿ ಮತ್ತೆ ಸಿನಿಮಾನ ಇವರು ಮಾಡ್ಬೇಕು ಅಂದ್ರೂ ಕೂಡ ಒಂದು ಟೀಮ್ ಸಿಗದೆ ಇರುವಂತ ಪರಿಸ್ಥಿತಿಗೆ ಬಂದ್ಬಿಡುತ್ತೆ. ಆದ್ರಿಂದ ಕಂಟಿನ್ಯೂಸ್ ಆಗಿ ಸಿನಿಮಾ ಸಕ್ಸಸ್ ಗ್ರೇಟ್ಫುಲ್ ಆಗುತ್ತೋ ಇಲ್ವೋ, ಅದ್ರ ಸಿನಿಮಾನ ಕಂಟಿನ್ಯೂಸ್ ಆಗಿ ಕೊಡ್ತಾ ಹೋಗ್ಬೇಕು. ಒಂದು ಟೀಮ್ಗೆ ಒಂದು ಕೆಲಸನ ಕೊಡೋದು ಮತ್ತೆ ಪ್ರೇಕ್ಷಕರನ್ನ ಹಿಡಿದಿಡುವಂತ ಪ್ರಯತ್ನವನ್ನ ಮಾಡ್ಬೇಕು. ಆದ್ರೆ ಇಲ್ಲಿ ಕೆಲವೊಂದಷ್ಟು ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಈಗ kannada ಚಲನಚಿತ್ರರಂಗ ನಿಜಕ್ಕೂ ಕೂಡ ಒಂದ್ ರೀತಿ ಹಿಂದೇಟ ಹಾಕ್ತಾ ಇದೆ. ಏನಾದ್ರೂ ಒಂದು ಹೊಸ ರೀತಿಯ ಸಿನಿಮಾ ಈ ಟೈಮ್ ನಲ್ಲಿ ನಮಗ್ ಬೇಕು. ಹೇಗೆ ಕ್ರಿಕೆಟ್ ನಲ್ಲಿ ಕ್ರೂಷಿಯಲ್ ಟೈಮ್ ನಲ್ಲಿ ಒಂದು ಸಿಕ್ಸರ್ ಬೇಕು ಅಂತ ಹೇಳ್ತೀವೋ, ಅದೇ ರೀತಿ ನಮ್ಗೆ ಒಂದು ಹಿಟ್ ಮೂವಿ ಬೇಕಾಗಿದೆ. ಅದು ಯಾವ ಹೀರೋ ತಂದ್ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿ ರೆಕಗ್ನೈಸ್ಡ್ ಆಗಿರುವಂತ ಹೀರೋ ತಂದ್ಕೊಟ್ರು ಪರವಾಗಿಲ್ಲ, ಅಥವಾ ಹೊಸ ಹೀರೋ ತಂದ್ಕೊಟ್ರು ಪರವಾಗಿಲ್ಲ. ಇವಾಗ ಒಂದು ಬಿಗ್ ಸಕ್ಸಸ್ kannada ಇಂಡಸ್ಟ್ರಿಗೆ ಬೇಕೇ ಬೇಕು. ಆಗ ಅಂತ ಸಂದರ್ಭದಲ್ಲಿ ನಮ್ಗೆ ಇರುವಂತ ದೊಡ್ಡ ನಟರುಗಳೇನಿದ್ದಾರೆ, ಹೈ ಬಡ್ಜೆಟ್ ನಲ್ಲಿ ಕೆಲಸ ಮಾಡುವಂತ ದೊಡ್ಡ ಬಡ್ಜೆಟ್ ಹೀರೋಗಳೇನಿದ್ದಾರೆ, ಅವ್ರಗಳ ಸಿನಿಮಾ ಬರ್ದೇ ಇರೋದು kannada cinema ಇಂಡಸ್ಟ್ರಿಗೆ ಒಂದು ರೀತಿ ತೊಂದರೆ ಆಗ್ತಾ ಇದೆ. ಅಂದ್ರೆ ಯಾಕೆ ಸಕ್ಸಸ್ ಆಗ್ತಾ ಇಲ್ಲ ಅಥವಾ ಯಾಕೆ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತಂದ್ರೆ ಒಂದು ದೊಡ್ಡ ಹಿಟ್ಟನ್ನ ಕೊಡ್ತಾ ಇಲ್ಲ. ಜನಕ್ಕೂ ಕೂಡ ಪ್ರಚಾರ ಕಡಿಮೆ ಆಗ್ತಾ ಇದೆ. ಹೆಚ್ಚಿನ ಮಟ್ಟದ ಪ್ರಚಾರಗಳ ಕೆಲಸಗಳು ಕೂಡ ಆಗ್ತಾ ಇಲ್ಲ. ಸಿನಿಮಾಗಳನ್ನ rerelese ಮಾಡಿ ಅದ್ರಲ್ಲಿ ಒಂದಷ್ಟು ಕಂಟೆಂಟ್ ಅನ್ನ ಆಡ್ ಮಾಡಿ ಒಂದಷ್ಟು ಕಲರ್ ಟಚ್ ನ ಕೊಡಿ. ಯಾಕಂದ್ರೆ ಈ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಬಂದ್ಬಿಟ್ಟು 12 ವರ್ಷದ ಹಿಂದೆ 2012ರಲ್ಲಿ ರಿಲೀಸ್ ಆದಂತ ಸಿನಿಮಾ ಈಗ 2024ರಲ್ಲಿ ಇದೀವಿ. ಅಂದ್ರೆ ಸುಮಾರು ಒಂದು ದಶಕ ಕಳೆದಿದೆ. ಈಗ ಅಲ್ಲೊಂದಷ್ಟು ಕಲರ್ ಅನ್ನ ಆಡ್ ಮಾಡೋದಾಗಿರ್ಬೋದು, ಒಂದಷ್ಟು ಚೇಂಜಸ್ ಅನ್ನ ಮಾಡಿ ಬಿಡ್ತು ಅಂತ ಹೇಳಿದ್ರೆ, ರಿಲೀಸ್ ಮಾಡ್ತು ಅಂತಂದ್ರೆ ಜನ ನಿಜಕ್ಕೂ ಕೂಡ ಒಪ್ಕೊಳ್ತಾರೆ. ಯಾಕಂದ್ರೆ ಆಗಿನ ಜನರೇಷನ್ಗೂ ಈಗಿನ ಜನರೇಷನ್ ನೋಡದೆ ಇರುವಂತ ಎಷ್ಟೋ ಲಕ್ಷ ಜನ ಇದ್ದಾರೆ. ಅವರೆಲ್ಲ ಥಿಯೇಟರ್ಗೆ ಬರ್ತಾರೆ, ಸಿನಿಮಾನ ಒಂದು ದೊಡ್ಡ ಸಕ್ಸಸ್ ಅನ್ನ ಮಾಡ್ಕೊಡ್ತಾರೆ. ಆದ್ರೆ ಇದಕ್ಕೆ ಹಿಂದಿನ ಶ್ರಮ ಕೂಡ ಮುಖ್ಯವಾಗಿರುತ್ತೆ. ಏನು ಆ ಟೀಮ್ ಇದೆ, ಪ್ರೊಡಕ್ಷನ್ ಟೀಮ್ ಇದೆ, ಅವರು ಕೂಡ ಅದನ್ನ ಕೆಲಸವನ್ನ ಮಾಡಿ ಇದನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನ ಮಾಡ್ಬೇಕು, ಹಾಗೆ ಪ್ರಚಾರವನ್ನ ಮಾಡ್ಬೇಕು. ಆಗ ಮಾತ್ರ ಒಂದು ಸಿನಿಮಾ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ಹಾಗೆ ಮುಂದೆ ಬರುವಂತಹ ಯಾವುದೇ ಒಂದು ಸಿನಿಮಾ rerelese ಆಗ್ಲಿ ಹೋಗಿ ನೋಡಿ. ಯಾಕಂದ್ರೆ Satya Harishchandra cinema white and black ಅಲ್ಲಿ ಇತ್ತು, ರಾಜ್ಕುಮಾರ್ ಅವರು ಅಭಿನಯಿಸಿದಂತ ಚಿತ್ರ. ಅದನ್ನ ಕಲರ್ ಅನ್ನ ಮಾಡಿದ ನಂತರ ರಿಲೀಸ್ ಮಾಡದ್ಮೇಲೆ ಲಕ್ಷಾಂತರ ಜನ ಸಿನಿಮಾವನ್ನ ನೋಡಿದ್ದಾರೆ. ಶಾಲಾ ಮಕ್ಕಳಿಗೂ ಸಹ ಸಿನಿಮಾವನ್ನ ತೋರಿಸಿದ್ದಾರೆ. ಯಾಕಂದ್ರೆ ಅವುಗಳೆಲ್ಲ ನಮಗೆ ಇತಿಹಾಸದಾಗಿರ್ಬೋದು ಅಥವಾ ಪೌರಾಣಿಕ ಪಾತ್ರಗಳಾಗಿರ್ಬೋದು, ನಮ್ಮ ಜೀವನಕ್ಕೆ ಕೆಲವೊಂದಷ್ಟು ಹತ್ತಿರವಾದಂತ ಪಾತ್ರಗಳಿರುತ್ತವೆ. ಅವುಗಳನ್ನ ನೋಡ್ಬೇಕಾದದ್ದು ನಮ್ಮ ಈಗಿನ ಜನರೇಷನ್ ಮಕ್ಕಳು ನೋಡಿ ಕಲಿಬೇಕಾಗಿರೋದು ತುಂಬಾ ಇರುತ್ತೆ. ಆದ್ರಿಂದಾಗಿ ಸಿನಿಮಾನ rerelese ಮಾಡೋದಕ್ಕೆ ಮುಂಚೆ ಒಂದಷ್ಟು ಪ್ರಚಾರವನ್ನ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇವೆ. ಹಾಗೆ ಏನು ಸಂಗೊಳ್ಳಿ ರಾಯಣ್ಣ ಸಿನಿಮಾ ಬಂದಿದೆ, ಪ್ರತಿಯೊಬ್ರು ಕೂಡ ಥಿಯೇಟರ್ಗೆ ಹೋಗಿ ನೋಡಿ. ನಮ್ಮ ಕರುನಾಡ, ನಮ್ಮ ಕನ್ನಡಿಗರ ಶ್ರಮ ಏನು, ಸ್ವಾತಂತ್ರ್ಯಕ್ಕೋಸ್ಕರ ಕನ್ನಡಿಗರ ಶ್ರಮ ಹೇಗಿತ್ತು, ಅವರ ತ್ಯಾಗ ಬಲಿದಾನ ಹೇಗಿತ್ತು, ರಾಣಿಯ ಏನು ಔದಾರ್ಯತೆ ಹೇಗಿತ್ತು ಅನ್ನೋದು ಈ ಸಿನಿಮಾದಲ್ಲಿ ತುಂಬಾ ತುಂಬಾನೇ ಮನೋಜ್ಞವಾಗಿ ಏನು ಕಟ್ಕೊಟ್ಟಿದ್ದಾರೆ. ಎಲ್ರು ಕೂಡ ಹೋಗಿ ಸಿನಿಮಾ ನೋಡಿ ಅಂತ ಹೇಳಿ ಕೇಳ್ಕೊಳ್ತೇನೆ. Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.